ಏನು ಸ್ವಲ್ಪ ವರ್ಷ ಈ ಜಗತ್ತಿನಾಗ ಬದುಕ್ತೇವಿ ಅಷ್ಟೇ ಅವಕಾಶ. ಅದನ್ನು ಹೊಲಸು ಮಾಡಬಾರ್ದು, ಕೆಡಿಸಬಾರ್ದು, ಏನೂ ಮಾಡಬಾರ್ದು. ಚೆನ್ನಾಗಿ ಇಟ್ಟುಕೊಂಡು ದೀಪ ಉರಿತಿರ್ತದೆ, ಬೆಳಕ ಬೀಳ್ತಿರ್ತದೆ. ಬೆಳಕು ಇರೋದ್ರಾಗ ಆನಂದ ಪಡೋದು, ಬೆಳಕಿರೋದ್ರಾಗ ಜಗತ್ತನ್ನು ಅನುಭವಿಸೋದು. ಕಣ್ಣಿನ ಬೆಳಕೇ ಹೋದ ಬಳಿಕಿನ್ನೇನದ, ಪ್ರಾಣದ ಹರಿವೇ ಹೋದ ಬಳಿಕಿನ್ನೇನದ, ಅಲ್ಲೇನದ. ಇರೋದ್ರಾಗ ಆನಂದ ಪಡೋದು. ಇಲ್ಲಲ್ಲ ಇಂಥದು ನೋಡೋದು, ನಮ್ಮ ಮನೆ ನೋಡೋದು, ಅವ್ರ ಮನ್ಯಾಂಗ ನಮ್ಮದಿಲ್ಲ. ಮನೆ ಮಕ್ಕಳನ್ನು ನೋಡೋದು, ಅವು ತೊಂಬತ್ತೊಂಬತ್ತು ತಗೊಂಡವ, ನಮ್ಮ ಮಕ್ಕಳು ತಗೊಂಡಿಲ್ಲ. ಅವ್ರ ಮನೆ ಹೆಣ್ಣು ಮಕ್ಕಳು ಅಷ್ಟು ಚಂದದಾರ, ನಮ್ಮ ಮನ್ಯಾಗ ಯಾರಿಲ್ಲ. ಹಿಂಗೆ ಅನ್ಕೋತು ಆದರೆ ತಾನೇ ಕೆಡಿಸಿಬಿಟ್ಟು ಅಷ್ಟು. ನಾ ಬಡವ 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 ಅನ್ನುವ ಮನುಷ್ಯನ ಯಾರೂ ಶ್ರೀಮಂತ ಮಾಡಲಿಕ್ಕಾಗೋದಿಲ್ಲ. If you think that you are poor, I cannot help you ಹೇಳ್ತಾರೆ ಆಂಗ್ಲದಲ್ಲಿ. ಭಗವಂತ ಆತ ಭೇಟಿಯಾದ, ಇವ ಕೇಳ್ದ, ಪರಮಾತ್ಮ ಪರಮಾತ್ಮ ಕೇಳ್ದ, ಹೆಂಗದೀಪ ಅಂತ ಕೇಳ್ದ. ಏನೆಲ್ಲ ಬಡತನವೇ ಬಡತನ ಅಂದ. ಏನದ, ಏನೋ ಒಂದು ಸಣ್ಣ ಒಂದು ನಾಲ್ಕಾರು ಮನೆಗಳದಾವ ಅಲ್ಲೇ ಮುಂಬೈದಾಗ, ಕಲ್ಕತ್ತಾದಾಗ, ದಿಲ್ಯಾಗ ಅಟ್ಟದಾವ. ಆದರೆ ಏನು ವಾಷಿಂಗ್ಟನ್, ಏನು ನ್ಯೂಯಾರ್ಕ್, ಏನು ಲಂಡನ್, ಎಲ್ಲದ ನಮ್ದು? ಆವಾಗ ಭಗವಂತ ಹೇಳ್ದ, ಯಾಕೋ ಹಿಂಗ್ಯಾಕೆ ವಿಚಾರ ಮಾಡ್ತ, ಮತ್ತೇನದ ಅಂದ, ಏನು ಕೊಟ್ಟಿದಿ ಹೇಳು. ಏನು ನಾನೇನು ಪ್ರೈಮ್ ಮಿನಿಸ್ಟರ, ಏನು ಪ್ರೆಸಿಡೆಂಟ, ಏನು ರಾಜನ, ಏನದ? ಬರೀ ಮುಂಬೈ. ನಿನಗೇನು ಅನ್ನಿಸ್ತದ ಅಂತ ದೇವ್ರ ಕೇಳ್ದ. ನನಗನ್ನಿಸ್ತದ ನಾವೊಬ್ಬ ಬಡ ಮನುಷ್ಯ ಈಜ. ಅವಾಗ ದೇವರು ಹೇಳ್ದ, if you yourself think that you are poor, then I cannot help you. ನೀನೇ ಹಿಂಗೆ ನಾ ಬಡವ ಅಂತ ಅಂದ ಬಳಕ ನಾ ದೇವರಾದರೂ ನಿನಗೇನು ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ. ಇಷ್ಟೆಲ್ಲ ಅದ್ಭುತ ಜಗತ್ತನ್ನು ನಿರ್ಮಾಣ ಮಾಡಿ ನಿನ್ನ ತಂದೆ ಇಟ್ರೆ ನಾ ಬಡವ ಅಂತ ನಿನ್ನ ತಲೆಯಾಗ ಹೊಕ್ಕರೆ ನಿನ್ನ ಶ್ರೀಮಂತ ಮಾಡೋರು ಯಾರು ಹೇಳು? ಯಾರು ಶ್ರೀಮಂತ ಮಾಡ್ತಾರೆ? ಆಗೋದಲ್ಲಪ್ಪ, ನನಗಂತೂ ಸಾಧ್ಯವಿಲ್ಲ, I am helpless, ನನಗಾಗೋದಿಲ್ಲ. ಅಲ್ಲೇನು ಗುಡಿಗೆ ಹೋಗ್ತೇವಿ, ಎಲ್ಲರೂ ಬೇಡಿದ್ದ ಬೇಡಿದ್ದು, ಒಬ್ಬರೇ ಮನುಷ್ಯ ಭಗವಂತನೇ ಎಲ್ಲ ಕೊಟ್ಟಿದೆ, ಸುಮ್ಮನೆ ದೀಪ ಹಚ್ಚಿ ಹೋಗ್ತೇನೆ ಅಂತೂ ಒಬ್ಬರೇ.
ದೇವರಿಗೆ ಗೊತ್ತಾಗ್ಯದ ಗುಡಿ ಯಾಕೆ ಕಟ್ತಾರಂದ್ರೆ ಬೇಡೋದಕ್ಕೆ ಕಟ್ತಾರೆ ಅಷ್ಟೆ. ಅವ ದಾರಿ ಕಾಯ್ತಾ ಅದಾನ ದೇವರು. ಒಬ್ಬರೇ ಮನುಷ್ಯ ಬರ್ತಾನೆ, ನನ್ನನ್ನು ನೆನೆಸ್ತಾನೆ, ನಾನು ಕೊಟ್ಟಿದ್ದನ್ನು ಅನುಭವಿಸಿ ಸಂತೋಷ ಪಡ್ತಾನೆ. ತನ್ನ ಸಂತೋಷ ವ್ಯಕ್ತ ಮಾಡಕ್ಕೆ ಒಬ್ಬರೇ ಮನುಷ್ಯ ಬದುಕ್ತಾನ ಬದ ಬರ್ತಾನ ಅಂತ ದಾರಿ ಕಾಯ್ದು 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 ಎರಡು ಸಾವಿರದ ಹನ್ನೆರಡು ಡಿಸೆಂಬರ್ ಹಾಕಿ ಬಂತು. ಅಂದರೆ ಜಗತ್ತು ಮುಗ್ಯಾಕ ಬಂತು. ಆದರೂ ಸಹಿತ ಮನುಷ್ಯಾಗ ಇನ್ನೂ ಅವನ ಭಗವಂತ ಇನ್ನ ಅಂಥ ಮನುಷ್ಯ ನೋಡಿಲ್ಲ ಎಂದು ಹೋಗ್ರಿ ದೇವಾಲಯಕ್ಕೆ ಹೋಗ್ರಿ, ಭಗವಂತನೇ ಮಸ್ತದಿನಿ ಅನ್ರಿ, ಅವನಿಗೆ ಎಷ್ಟು ಸಂತೋಷ ಆಗ್ತದೆ. ನೂರು ದೀಪ ಹಚ್ಚಿದ್ರೇನು, ಲಕ್ಷ ದೀಪ ಹಚ್ಚಿದ್ರೇನು, ಆ ದೀಪದ ಪ್ರತಿಯೊಂದು ದೀಪದ ಬೆಳಕಿನಾಗ ಆಶಾ, ನಾನು ಸಾವಿರ ದೀಪ ಹಚ್ಚೇನಿ ಭಗವಂತನೇ, ನೋಡೊಂದಿಷ್ಟು ಹೆಂಗದ ಭಗವಂತನೇ, ಏನು ಅದ್ಭುತ ನಿನ್ನ ಜಗತ್ತ. ಹಿಂಗನ್ರಿ ದೇವರು ಮೆಸ್ತಾನ. ಇಲ್ಲದೆ ಇದ್ದರೆ ಯಾವ ಗುಡಿಗೆ ಹೋದ್ರೇನು, ಯಾವ ಮಂದಿರಕ್ಕೆ ಹೋದ್ರೇನು, ಅವ ಅಂತಾನ ಬಂದಪ್ಪ ಭಿಕ್ಷುಕ ಬಂದ, ಬೇಡ ಬಂದ, ಬೇಡಿದ್ದೇ ಬೇಡಿದ್ದು, ಎಷ್ಟು ಬೇಡೋದು, ಏನು ಮಾಡೋದು. ಮನುಷ್ಯನೇ, ನಿನಗೆಲ್ಲ ಕೊಟ್ಟಿದ್ದು ನಿನ್ನ ಜೀವನ ನೀನು ತಿದ್ದುಕೋ, ಸುಂದರಗೊಳಿಸಿಕೋ, ಆನಂದ ಪಡು. ನೀನು ಕೃತಜ್ಞತಾ ಸಲ್ಲಿಸಬೇಕೇ ವಿನ ಏನೋ ಬೇಡೋ ಕೆಲಸ ಮಾಡುವ. ಇವ ಪ್ರತಿಯೊಂದು ಸಲ ಇದು ಭಿನ್ನಹ ಭಿನ್ನಹ ಪತ್ರಿ, ಇದು ನಮಗೆ ಬೇಕಾಗಿದೆ. ಎಷ್ಟೊತ್ತು ಕೊಟ್ಟು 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 ಸಾಕು ಬೇಕಾತು ದೇವರಿಗೆ. ಒಂದು ನೂರ ಇಪ್ಪತ್ತು ಮೂರು ಕೋಟಿ ಹೆಂಗದ, ನೂರ ಇಪ್ಪತ್ತು ಮೂರು ಕೋಟಿ ಮಕ್ಕಳು. ಇಷ್ಟು ಕೊಟ್ಟರು ಸಹಿತ ಮತ್ತು ಹೋಗಿ ಒಂದು ಕಾಯಿ ಕೊಡ್ತೇನೆ, ಒಂದು ಗಂಡು ಮಗು ಕೊಡು, ಎರಡು ಕಾಯಿ ಕೊಡ್ತೇನೆ, ಒಂದು ಹೆಣ್ಣು ಮಗು ಕೊಡು, ಎಲ್ಲಪ್ಪ ಎಷ್ಟತ್ತ ಕೊಡು. ಇರಬೇಕು ಮನುಷ್ಯಾಗ ಆನಂದ ಇದ್ದದ್ರಾಗ ಸಂತೋಷ ಪಡುವಂಥ ಒಂದು ಸುಂದರ ಹೃದಯ ಅದ ಅಲ್ಲ, ಆ ಹೃದಯ ಬಹಳ ಮಹತ್ವದ್ದು.